ರಾಕಿ
ರಾಮಣ್ಣವರು, ರಾಮೂರವರು.
ಡಬಲ್ ಡಬಲ್ ರಾಕಿ ಕ್ಯಾತನಲ್ಲಿ ಗೆಲ್ಲ ಸಂಜಯ್ ಇನ್ನೇನು ಕೆಲವೇ ಕ್ಷಣದಲ್ಲಿ ಕಾರ್ಯಕ್ರಮದಲ್ಲಿ ನಿಮ್ಮೊಂದಿಗೆ. ಹೇಮಂತ ಡಬಲ್ ಟೈ. ಎಸ್, ಮೊದಲ ಅವಧಿ ಆರಂಭ ಆಗಿದೆ. ರಾಕಿ ದಾಳಿಯಲ್ಲಿ ಅವಕಾಶಗಳನ್ನು ಪೂರ್ಣಗೊಳಿಸಿಕೊಂಡು ಹಲೋ ಚೀಕ್ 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 ಹಲೋ. ಎಸ್, ಹೇಮಂತ ದಾಳಿಯಲ್ಲಿ ಮೊದಲ ಅವಧಿಯಲ್ಲಿ ಆಟವನ್ನು ಕಾಣ್ತಾ ಇದ್ದೇವೆ. ಪಂದ್ಯದ ಸ್ಪಷ್ಟತೆಯ ಪಾದಚಲನೆ ಬಳಸಿಕೊಳ್ಳಬಲ್ಲ ಹೆಜ್ಜೆಗಳಲ್ಲಿ ಹೋರಾಟವಿದೆ. ಮನೋಜ ಸಾತನೂರು ತಂಡದ ಪ್ರಮುಖ ಆಟಗಾರ ದಾಳಿಯಲ್ಲಿ ಹರ್ಷಿತ್ ಮೇಲೆರಗುವ ಮೂಲಕ ಮೊದಲ ಅವಧಿಯ 15 ನಿಮಿಷಗಳ ಸ್ಪರ್ಧೆಯನ್ನು ಕಾಣ್ತಾ ಇದ್ದೇವೆ. Manoj Gowda Karnataka senior national pro ಕಬಡ್ಡಿಯಲ್ಲಿ ಆಡಿರುವ ಅನುಭವ. ಮುಂದಿನ ಸ್ಪರ್ಧೆಗಾಗಿ ತಂಡಗಳು ಸಿದ್ಧತೆಯಲ್ಲಿರಿ. ಕ್ಯಾತನಲ್ಲಿ ಯಂಗ್ಸ್ಟಾರ್ ಎರಡೂ ತಂಡಗಳು ಕೂಡ ಪೂರ್ವ ಸಿದ್ಧತೆಗಳ. ಪಂದ್ಯದಲ್ಲಿ ರಾಕಿ 2-0 ಕದನ. ಪ್ರತಿಯೊಂದು ಹೆಜ್ಜೆಗಳನ್ನು ಕೂಡ ಪರಿಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಆಟದ ಅವಧಿಯಲ್ಲಿ ಅತ್ಯಂತ ರೋಚಕತೆಯ ಕದನವನ್ನು ಕಾಣ್ತಾ ಇದ್ದಾವೆ. ಸಮಯೋಚಿತವಾದ ಹೆಜ್ಜೆ ಸಂಜಯ್. ಕದಂಬ ಕೆನ್ನಾಳು ತಂಡದ ಅಪ್ರತಿಮ ದಾಳಿಗಾರ ಒಳಾಂಗಣದಲ್ಲಿ ದಾಳಿಯಲ್ಲಿರುವಂತಹ ಸ್ಪರ್ಧೆಯ ಕದನ 3-0 ಹೋರಾಟವಿದೆ. ಮಲೆ ಮಹಾದೇಶ್ವರ ಜಾತ್ರೆ ದೀಪಾವಳಿ ಬೆಳಕಿನ ಹಬ್ಬದ ಸಂಭ್ರಮ ಸಡಗರದಲ್ಲಿ ಅತ್ಯಂತ ರೋಚಕತೆಯ ಕಬಡ್ಡಿ ಮಣ್ಣಿನ ಅಂಕಣದಲ್ಲಿ ಭಾರತೀಯ ಪುರಾತನ ಕ್ರೀಡೆ ಕಬಡ್ಡಿಯ ಅನುಭವ ಆನಂದಗಳನ್ನು ಆಸ್ವಾದಿಸಲು ಆಗಮಿಸಿರತಕ್ಕಂಥ ಅನೇಕ ಅತಿಥಿಗಳಿದ್ದಾರೆ, ಅನೇಕ ಕಬಡ್ಡಿಯ ಪ್ರೇಮಿಗಳಿದ್ದಾರೆ. ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸಿಕೊಳ್ತಾ ಇದ್ದೇವೆ.
ಅಣ್ಣ ದಯವಿಟ್ಟು ಅಲ್ಲಿ ಸ್ವಲ್ಪ ಹಿಂದೆ ಕೂತ್ಕೊಳ್ಳೋಕೆ ನಾನು ಪ್ಲೇಯರ್ ಪಾಪೆ ಪಾಪೆ ಈ ಕಡೆ ಈ ಕಡೆ. ಹೇಮಂತ್ ದಾಳಿಯಲ್ಲಿ ಮಂಡ್ಯದ ಯಶಸ್ವಿ ಆಟಗಾರ ಪ್ರಸ್ತುತ ದಾಳಿಯ ಅವಕಾಶಗಳನ್ನು ಬಳಸಿಕೊಳ್ಳುವ ವೇಳೆಯಲ್ಲಿ ಹೋರಾಟ 3-1ರಲ್ಲಿ ಸ್ಪರ್ಧೆ. ಸಾತನೂರು ಕೆನ್ನಾಳು ತಂಡಗಳ ಮಧ್ಯೆ ಅಪ್ರತಿಮ ಹೋರಾಟದ ಅವಕಾಶಗಳು. ನಿರಂತರವಾದ ಹೆಜ್ಜೆಯ ಯಶಸ್ವಿಯಾದ ಕದನ. ಪಂದ್ಯಾವಳಿಯ ಈ ಪಂದ್ಯದ ಅತ್ಯಂತ ಹೈ ವೋಲ್ಟೇಜ್ ಪಂದ್ಯದಲ್ಲಿ ತೀರ್ಪುಗಾರರಾಗಿ ಮೈಸೂರು ಅಮೆಚೂರ್ ಕಬಡ್ಡಿ ಸಂಸ್ಥೆಯ ತೀರ್ಪುಗಾರ ಮಂಡಳಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ರವಿ ಅವರಿದ್ದಾರೆ. ತೀರ್ಪುಗಾರರಾಗಿ ಅಜಿತ್ ಹಾಗೂ ರಮೇಶ್ ಅವರು ಪ್ರಸ್ತುತ ಈ ಹೈ ವೋಲ್ಟೇಜ್ ಪಂದ್ಯದ ಮುಖ್ಯ ಕಾರ್ಯನಿರ್ವಹಣೆಯಲ್ಲಿ ನಮ್ಮೊಂದಿಗೆ. Third raid, and it is do or die, third raid, ಮಾಡು ಇಲ್ಲವೇ ಮಡಿ. ಪಂದ್ಯ ಪರಿಣಾಮಕಾರಿ ಹೆಜ್ಜೆಗಳ ಅವಕಾಶಗಳನ್ನು ತೆರೆಸಿಕೊಳ್ಳಬಲ್ಲದಾಗಿದೆ. ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ಕಾಯಕ ಸಂಜಯ್. ಯಾಬ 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 ದಾಳಿ ಪರಿಪೂರ್ಣತೆ, ಶ್ರೇಷ್ಠತೆಯ ಪಾದಚಲನೆ. ರಣಾಂಗಣದಲ್ಲಿ ಚೈತನ್ಯವನ್ನು ತುಂಬಿಸಬಲ್ಲ ಆಟ. ಕರ್ನಾಟಕ ಸೀನಿಯರ್ ನ್ಯಾಷನಲ್ ಆಡಿರುವಂತ ಮಂಡ್ಯದ ಗೂಳಿ ರಾಕಿ ರಾಕೇಶ್ ಗೌಡ. ಹರ್ಷಿತ್ ಚರಣ್ ಕಾರ್ನರ್ನಲ್ಲಿ ಪ್ರತಿಯೊಂದು ಅಂಕಗಳು ಕೂಡ ಅವಶ್ಯವಾಗಿದೆ. 3-2ರಲ್ಲಿ ಕದನವಿದೆ. ಪ್ರಮುಖ ಆಟಗಾರ ಭಾಸ್ಕರ್ ಹೊರಾಂಗಣದಲ್ಲಿರುವಂತೆ ಈ ಪಂದ್ಯದಲ್ಲಿ ಗೆಲ್ಲವೇ. ಸಂಜಯ್ ತೇಜಸ್ ಕಾಂಬಿನೇಷನ್ ಟ್ಯಾಕಲ್ ಕವರ್ ವಿಭಾಗದಿಂದ ಕೆನ್ನಾಳು ಕಮಾಲ್ ಟ್ಯಾಕಲ್ ಮೂಲಕ ಮರಳುತ್ತಾ ಇದೆ. 3-3ರಲ್ಲಿ ಕದನ. ಹೋರಾಟಗಳನ್ನ ತೆರೆದಿಡಬಲ್ಲತ್ತ ಪಂದ್ಯ. ಮನೋಜ್ ಗೌಡ ಕದಂಬ ಕೆನ್ನಾಳುವಿನ ಯುವ ಆಟಗಾರ. ಪ್ರೊ ಕಬಡ್ಡಿಯಲ್ಲಿ ಬೆಂಗಾಲ್ ವಾರಿಯರ್ಸ್ ಪರವಾಗಿ ಆಡಿದ ಅನುಭವಗಳಿದೆ. ಕರ್ನಾಟಕ ಸೀನಿಯರ್ ನ್ಯಾಷನಲ್ ಆಡಿದ ಅನುಭವದ ತಾರೆ, ಅತ್ಯಂತ ತಾಳ್ಮೆಯ ಪ್ರತಿರೂಪ. ಹೋರಾಟಗಳಲ್ಲಿ ನಿರಂತರವಾಗಿ ಶರತ್ ಬೈಡು ರವಿರಾಜ್ ಅವರ ಅನೇಕ ದಿನಗಳ ಅವಿರತ ಶ್ರಮದ ಕನಸುಗಳ ನನಸಾಗಿಸಿಕೊಳ್ಳಬಲ್ಲ ದೀಪಾವಳಿಯ ಕಬಡ್ಡಿಯ ವೈಭವ. ನಿರಂತರ ಕಬಡ್ಡಿಯ ಚೈತ್ರ ಯಾತ್ರೆಯಲ್ಲಿ ಕುಂಬಾರಕೊಪ್ಪಲುವಿನ ಜನತೆಗೆ ಸಂಸ್ಕೃತಿಯ ಪ್ರತೀಕ ಕಬಡ್ಡಿಯ ಆನಂದದ ಆಸ್ವಾದತೆಯನ್ನು ನೀಡಬಲ್ಲ ಅತ್ಯಂತ ರೋಚಕ ಹೋರಾಟ kabbadi.
ಈ ಪಂದ್ಯಾವಳಿಗಾಗಿ ಅನೇಕ ಗಣ್ಯಾತಿ ಗಣ್ಯರುಗಳ ಆಗಮನವನ್ನ ಮುಂದಿನ ಹಂತಗಳಲ್ಲಿ ನಾವುಗಳು ಕಾಣಲಿದ್ದೇವೆ. ಈ ಭಾಗದ ಜನಪ್ರಿಯ ಶಾಸಕರು ಶ್ರೀ ಹರೀಶ್ ಗೌಡರವರು ಇನ್ನೇನೋ ಕೆಲವೇ ಕ್ಷಣದಲ್ಲಿ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಜೊತೆಯಾಗಲಿದ್ದಾರೆ. ಪಂದ್ಯಾವಳಿಗಾಗಿ ಬಹಳಷ್ಟು ಸಹಕಾರ ಪ್ರೋತ್ಸಾಹವನ್ನು ಕೊಟ್ಟಿರ್ತಕ್ಕಂಥ ಗೌರವಾನ್ವಿತರು. ಮನೋಜ 4-3ರಲ್ಲಿ ಸಾತನೂರು ಏಕಮಾತ್ರ ಅಂಕದ ಮುನ್ನಡೆಯೊಂದಿಗೆ ಭಾಸ್ಕರ್ ಹರ್ಷಿತ್ ಕಾರ್ನರ್ ವಿಭಾಗದಲ್ಲಿ ಕದಂಬ ಕೆನ್ನಾಲುವಿನ ಪರವಾಗಿ. ಸೂಕ್ಷ್ಮ ಕಣ್ಣುಗಳ ತೀರ್ಪುಗಾರರು ನಿರಂತರವಾಗಿ ಪಂದ್ಯದ ಸ್ಥಿತಿಗತಿಗಳನ್ನ ನಿರ್ಧಾರ ಮಾಡ್ತಾ ಇದ್ದಾರೆ. ಈ ಪಂದ್ಯಾವಳಿಯ ನೇರ ಪ್ರಸಾರವನ್ನು ಕರ್ನಾಟಕ ಸ್ಪೋರ್ಟ್ಸ್ ಚಾನೆಲ್ ಮೂಲಕ ಯೂಟ್ಯೂಬ್ನಲ್ಲಿ ಗಮನಿಸಿಕೊಳ್ಳಬಹುದಾಗಿದೆ. ನೇರ ಪ್ರಸಾರದ ವೀಕ್ಷಣೆಯಲ್ಲಿರುವ ಸಮಸ್ತ kabbadi ಆಸ್ವಾದಕರಿಗೆ ಆತ್ಮೀಯ ಸ್ವಾಗತ. ಕುಂಬಾರ ಕೊಪ್ಪಲುವಿನ ಮಣ್ಣಿನ ದೀಪಾವಳಿ ಬೆಳಕಿನ ಹಬ್ಬದ kabbadi ಹೊರಭಾಗದಲ್ಲಿ ಪಟಾಕಿಯ ಅಬ್ಬರ ಹೊರಭಾಗದಲ್ಲಿದ್ರೆ ಕಬಡ್ಡಿಯ ಕಾವು ಒಳಭಾಗದಲ್ಲಿ. ಬಂಧುಗಳೇ, ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಜೊತೆಯಾಗ್ತಾ ಇದ್ದಾರೆ ಡಾಬಾದ ಮಾಲಕರು ಗೌರವಾನ್ವಿತ ಪ್ರಸನ್ನ ಅವರು, ಅಮೆಚೂರ್ ಸಂಸ್ಥೆಯ ಗೌರವಾನ್ವಿತರು ಕೂಡ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಜೊತೆಯಾಗ್ತಾರೆ. ತಮ್ಮನ್ನ ಕಾರ್ಯಕ್ರಮಕ್ಕೆ ಅತ್ಯಂತ ಆದರಣೀಯವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಮನೋಜ್ ಗೌಡ ದಾಳಿಯಲ್ಲಿ ಪ್ರತಿದಾಳಿ, ಆಕ್ರಮಣದಲ್ಲಿ ಪ್ರತಿರೋಧ. 4-4ರಲ್ಲಿ ಕ್ವಾರ್ಟರ್ ಫೈನಲ್ನ ಕಿಕ್ಕೇರುತ್ತಾ ಇದೆ. ಪ್ರಥಮ ಅವಧಿಯಾಟ ಬೆಳಕಿನ ಹಬ್ಬ ದೀಪಾವಳಿಯ ಸಂಭ್ರಮದ ಜೊತೆಗೆ ಜೊತೆಯಾಗಿರುವಂತಹ ಕಬಡ್ಡಿಯಲ್ಲಿ ಹೇಮಂತನ ಮೇಲೆರಗುವ ಮೂಲಕ And this do or die third right. Sanjay do or die ನಲ್ಲಿ ಏನಾಗಲ್ಲ ಡುಬ್ಕಿ ಮೂಲಕ ಪಾರಾಗುವ ಪ್ರಯತ್ನವಾಗಿತ್ತು. ಕಾಂಬಿನೇಷನ್ ಟ್ಯಾಕಲ್ ಕ್ರಮದ ಮೂಲಕ ಪರಿಣಾಮಕಾರಿ ಹೆಜ್ಜೆ ಕದನದಲ್ಲಿ 6-4 ಅಂತ ಯಂಗ್ ಸ್ಟಾರ್ ಮುಂದಿನ ಕ್ವಾರ್ಟರ್ ಫೈನಲ್ ಹಂತದ ಕದನಕ್ಕಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳಿ. ಈ ಪಂದ್ಯಾವಳಿಯ ಎಲ್ಲ 4 ಟ್ರೋಫಿಗಳನ್ನ ವಿಜೇತರಿಗೆ ನೀಡುವಂತ ಟ್ರೋಫಿಗಳನ್ನ ಉದಾರವಾಗಿ ಸಹಕಾರದ ಪ್ರೋತ್ಸಾಹಗಳೊಂದಿಗೆ ಕೊಟ್ಟಂತವರು ಶರತ್ ಸಿ ಸಿದ್ದಪ್ಪ ಅವರು. ಅದೇ ರೀತಿಯಲ್ಲಿ ವೈಯಕ್ತಿಕ ಸರ್ವಾಂಗೀಣ ಆಟಗಾರರಿಗೆ ನೀಡುವ ಬೈಸಿಕಲ್ನ ಕೊಡುಗೆಯನ್ನು ಕೊಟ್ಟಂತವರು ಜಿಜಿಸಿ ಕ್ರಿಕೆಟರ್ಸ್ ಮೈಸೂರಿನ ಅಂತಾರಾಷ್ಟ್ರೀಯ ಟೆನ್ನಿಸ್ ಬಾಲ್ ಕ್ರಿಕೆಟ್ ಆಟಗಾರ ಮಹೇಶ್ ಮಾರ್ಕ್ ಅವರು. ಜೊತೆಗೆ ಪಂದ್ಯಾವಳಿಗಾಗಿ ಸರ್ವಾಂಗೀಣ ಆಟಗಾರರಿಗೆ ನೀಡಲಾಗುವ ಬೈಸಿಕಲ್ನ ಕೊಡುಗೆಯನ್ನು ಕೊಟ್ಟಂತವರು ಹರೀಶ್ ಅವರು, ಶ್ರೀಯುತ ಕುಮಾರ್, ಲೋಕೇಶ್ ಹಾಗೂ ಪ್ರತಾಪ್ ಅವರು. ಕೂಟದ ಸರ್ವಾಂಗೀಣ ಆಟಗಾರರಿಗೆ ನೀಡುವಂತ best defender, best raider, best allrounder ಪ್ರಶಸ್ತಿ ನೀಡಿದವರು ಉದ್ಯಮಿ ವಿಶ್ವಾಸ್ ಘಾಟಿ ಅವರು.
ಬಯಸ್ತಾ ಇದ್ದೇವೆ.
6-5ರಲ್ಲಿ ಕದನ. ದ್ವಿತೀಯ ಅವಧಿಯಲ್ಲಿ ಆಟದ ಭಾಸ್ಕರ್ ಪ್ರಯತ್ನ ವಿಫಲ. ಮಲ್ಟಿಪಲ್ ಅಂಕ ಖಾತೆಗೆ 8-5ರಲ್ಲಿ ಹೋರಾಟ. 3 ಅಂಕಗಳ ಅಂತರ ಬರುತ್ತಾ ಇದೆ. ಪಂದ್ಯ ಮೆಲ್ಲ ಮೆಲ್ಲನೆ ಹಿಡಿತ ಸಾತನೂರು ಕಡೆಯಿಂದ, ಸಾತನೂರು ಪ್ರಬಲತೆಯನ್ನ ಕಾಯ್ದುಕೊಳ್ತಾ ಇದೆ ಕದಂಬ ಕೆನ್ನಾಲು ವಿರುದ್ಧವಾಗಿ. ಏನಾಗಲಿದೆ ಹೋರಾಟಗಳ ಚಿತ್ರಣ? ಲಾಭದಾಯಕವಾದಂತಹ ದಾಳಿ ಮುಂದುವರಿಸಿಕೊಳ್ಳಬೇಕಾಗಿದೆ. ಕದನದಲ್ಲಿ ಬೋನಸ್ ನೀಡಲಾಗಿದೆ. ಅಂತರ 8-6, 2 ಅಂಕಗಳ ಅಂತರದಲ್ಲಿ ಕದನ. ಅಲ್ಲಿ ರಾಕಿ, ಇಲ್ಲಿ ಮನೋಜ. ವೇಗವಿದೆ ದಾಳಿಯ ನಿಪುಣತೆಗಳಲ್ಲಿ. ಪರಿಣಾಮಕಾರಿ ಹೆಜ್ಜೆಯ ನಾಲ್ವರು ಡಿಫೆಂಡರ್ಗಳ ಮಧ್ಯೆ ತರುಣ್ ಹರ್ಷಿತ್ ಕಾರ್ನರ್ನಲ್ಲಿ ಸ್ಪಷ್ಟವಾದಂತಹ ಪಾದಚಲನೆ ಮಣ್ಣಿನ ಅಂಕಣದಲ್ಲಿ ಗುರುತಿಸಿಕೊಳ್ಳಬಲ್ಲ ಆಟಗಾರಗಳನ್ನು ಕಾಣಬಹುದಾಗಿದೆ. ಪ್ರಥಮ ಅವಧಿಯ ಕ್ಷಣಗಳನ್ನು ಕಣ್ತುಂಬಿಕೊಳ್ಳುತ್ತಿರುವಂತಹ ಪ್ರೇಕ್ಷಕ ವರ್ಗ 8-6ರಲ್ಲಿ ಹೋರಾಟವನ್ನು ಕಾಣ್ತಾ ಇದ್ದಾವೆ. ಸೊ ಮುಂದಿನ ಸ್ಪರ್ಧೆಯಲ್ಲಿ ಭಾಗವಹಿಸುವ ತಂಡಗಳು ಸಿದ್ಧತೆಯಲ್ಲಿರಿ. ರಣರೋಚಕತೆಯ ಹೋರಾಟಗಳನ್ನು ನಿರೀಕ್ಷಿಸ ಬಲ್ಲಂತಹ ಪಂದ್ಯ ಅಂತರವನ್ನು ಕುಗ್ಗಿಸಿಕೊಳ್ಳಬಲ್ಲ ಆಟದ ವೈಖರಿ ಬದಲಾಗಬೇಕಾಗಿದೆ. 8-6ರಲ್ಲಿ ಸುಳ್ಯದ ಎನ್ಎಂಸಿಯ ವಿದ್ಯಾರ್ಥಿ ಸಾತನೂರು ಪರವಾಗಿ.
ಮತ್ತೊಬ್ಬರು ಗಣ್ಯರು ಈಗ ತಾನೇ ಆಗಮಿಸಿದ್ದಾರೆ. ಕಾಮಧೇನು ಸಂಸ್ಥೆಯ ಅಧ್ಯಕ್ಷರಾದಂಥ ಭೈರಪ್ಪನವರು, ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಕಾಮಧೇನು ಸಂಸ್ಥೆಯ ಅಧ್ಯಕ್ಷರು ಆದಂಥ ಭೈರಪ್ಪ.
ಅಲ್ಲ ಅಲ್ಲ, ನೆಕ್ಕೋರ್ದು. ನಮ್ಮ ಈಗ ಏನು ಕೊಡಕ್ಕಾಗಲ್ಲ, ನಮ್ಮವ್ರಿಗೆಲ್ಲ ಇಟ್ಕೊಂಡಿದ್ದಾರೆ. ಗ್ರೀನ್ ಕಾರ್ಡ್ ಇಲ್ಲ, ಏನಿಲ್ಲ.
ಹಲೋ. ಸೊ ಪಂದ್ಯಾವಳಿಯ ಪ್ರತಿಯೊಂದು ಪಂದ್ಯದ ಬೆಸ್ಟ್ ರೈಡರ್ಗೆ ಕೊಡುವಂತಹ ಸ್ಮಾರ್ಟ್ ವಾಚಿನ ಕೊಡುಗೆಯನ್ನ ಕೊಟ್ಟಂತವರು ಒಲಿಂಪಿಯಾ ಚಿಕನ್ ಅವರ ಮೊಮ್ಮಕ್ಕಳಾದಂತಹ ಶ್ರೀಯುತ ಸುಯಲ್ ಗೌಡ ಅವರು ಈ ಪಂದ್ಯಾವಳಿಯ ಬೆಸ್ಟ್ ರೈಡರ್ಗೆ ನೀಡುವಂತಹ ಸ್ಮಾರ್ಟ್ ವಾಚಿನ ಕೊಡುಗೆಯನ್ನ ನೀಡಿ ಸಹಕಾರವನ್ನು ಕೊಟ್ಟಿದ್ದಾರೆ. ಹೇಮಂತ ಡಬಲ್ ಟೈ ಹೋಲ್ಡ್ ಕವರ್ ವಿಭಾಗದಿಂದ ಆಕ್ರಮಣ. ಆರಂಭದ ಹೆಜ್ಜೆಯಲ್ಲಿ ಹೊಡೆತ, ಬೋನಸ್ ನೀಡಲಾಗಿದೆ. ಆಲ್ ಔಟಿನ ಪೂರ್ಣಾಂಕಗಳ ಜೊತೆ. Hello check check hello hello check Ravi hello hello check hello hello check check hello hello check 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 hello hello. Yes, 14-7. Okay, ಕದನ ಮುಂದುವರಿತಾ ಇದೆ ಅಂಕಣದಲ್ಲಿ. ಮೊದಲ ಅವಧಿಯ ಆಟದಲ್ಲಿ ಪರಿಪೂರ್ಣ ರೋಚಕತೆಗಳ ಮೂಲಕವಾಗಿ ಪಂದ್ಯಕ್ಕೆ ತಿರುವುಗಳನ್ನು ಕೊಡಬಲ್ಲ ಆಟಗಾರ ಮನೋಜ್ ಗೌಡ. 7 ಅಂಕಗಳ ಅಂತರದಲ್ಲಿ ಸಾತನೂರು ಮುನ್ನಡೆಯಲ್ಲಿದೆ. ಅಲ್ಲಿ ರಾಕಿ ಕಾರ್ನರ್, ರೈಟ್ ಕಾರ್ನರ್ ವಿಭಾಗದಿಂದ ಆಕ್ರಮಣ. ಎಂತ ಹಿಡಿತ, ಸೆಂಟರ್ ಲೈನ್ ಸಮೀಪದಲ್ಲಿಯೇ ಆಕ್ರಮಣ ಆರಂಭಿಸ್ತಾ ಇದೆ ಸಾತನೂರು. 15-7, ಅಂತರ 8 ಅಂಕಗಳಲ್ಲಿ ಮುನ್ನಡೆಯನ್ನು ಉಳಿಸಿಕೊಂಡಿರುವಂತಹ ಪ್ರತಿಯೊಂದು ಹೆಜ್ಜೆಯ ಅನುಭವಗಳ ಆಟ ಪರಿಪೂರ್ಣವಾಗತೊಡಗಿದೆ. ರಾಕಿ ಪ್ರಶಸ್ತಿ ಸುತ್ತಿನ ಕಾಳಗಕ್ಕೆ ತೆರಳಬೇಕಾದರೆ ಪಂದ್ಯವನ್ನು ಗೆಲ್ಲಲೇಬೇಕಾಗಿದೆ. 16-7 ಅಂತರವನ್ನ ಉಳಿಸಿಕೊಳ್ಳಬಲ್ಲ ಹೆಜ್ಜೆಯಲ್ಲಿ ಹೇಮಂತ ದಾಳಿಯಲ್ಲಿ ಶ್ರೀರಂಗಪಟ್ಟಣದ ಗೋಳಿ ಹೇ ಹೇ ಹೇಮಂತ ಬಂಧನ ನಿರಂತರವಾಗಿ ಮುನ್ನಡೆ ಉಳಿಸಿಕೊಂಡಿರುವಂತಹ ಹೆಜ್ಜೆ ಸಾತನೂರು ಪರವಾಗಿದೆ. ಆ ತಂಡದ ಸಾತನೂರು ತಂಡದ ಪ್ರಮುಖ ಆಟಗಾರ ಮಂಡ್ಯ ವಿಶ್ವ ಈ ದಿನವಷ್ಟೇ ಬೆಂಗಾಲ್ ವಾರಿಯರ್ಸ್ ನಲ್ಲಿ ಪ್ರೊ ಕಬಡ್ಡಿಯಲ್ಲಿ ಆಡಿ ಎಸ್ ಸ್ಪರ್ಧೆ ಆರಂಭ ಆಗಿದೆ. 17-7ರಲ್ಲಿ ಮಧ್ಯಂತರ ವಿರಾಮದ ಬಳಿಕದ ಅವಧಿಯಲ್ಲಿ ಅತಿಥಿ ಅಭ್ಯಾಗತರುಗಳ ಆಗಮನ, ಜೊತೆ ಜೊತೆಗೆ ಕಬಡ್ಡಿಯ ಔತಣ, ಪಂದ್ಯಾವಳಿಯಲ್ಲಿ ಎಲ್ಲವೂ ಕೂಡ ಶ್ರೇಷ್ಠವಾದಂತಹ ನಿರೀಕ್ಷೆಗಳು ಮುಂದುವರಿಯತೊಡಗಿದೆ. 10 ಅಂಕಗಳ ಅಂತರದಲ್ಲಿರುವಂತಹ ಪಂದ್ಯ, ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಹರ್ಷಿತ್ ತೇಜಸ್ ಕಾರ್ನರ್ ವಿಭಾಗದಲ್ಲಿ ರಾಕಿ ರಣಾಂಗಣದಲ್ಲಿ ದೌಲೆಬ್ಬಿಸಬಲ್ಲ ಆಟಗಾರ. 10 ಅಂಕಗಳ ಅಂತರದಲ್ಲಿ ಕಳೆದ ದಿನದ ಪ್ರೀ ಕ್ವಾರ್ಟರ್ ಫೈನಲ್ ಹಂತದಲ್ಲೂ ಕೂಡ ಕೆನ್ನಾಳು ಬಹಳಷ್ಟು ಹೋರಾಟಮಯ ಸನ್ನಿವೇಶದಲ್ಲಿ ಹಿಂದಿತ್ತು. ಆ ಬಳಿಕ
ಬಿಜೆಪಿಯ ಯುವ ಮುಖಂಡರು ಕಿರಣ್ ಗೌಡ ಅವರು ಈ ಒಂದು ಮಾರಿಗುಡಿ ಗೆಳೆಯರ ಬಳಗದ ಎಲ್ಲ ಸ್ನೇಹಿತರು ಒಡಗೂಡಿ ಅವರನ್ನ ಗೌರವಿಸುವಂತ ಒಂದು ಸಂದರ್ಭ.
ಡಿಫೆಂಡರ್ಗಳ ಆರ್ಭಟ ಆರಂಭ ಆಗಿದೆ. ಸಾತನೂರು ಮುನ್ನಡೆಯಲ್ಲಿದೆ. 18-7ರಲ್ಲಿ ಏಕಪಕ್ಷೀಯವಾಗಿ ಪಂದ್ಯ. Super tackle is on Tejas Harshit ಕಾರ್ನರ್ನಲ್ಲಿ ರಾಕೆ ರಾಕೆ ಬಂಧನ, ಮಲ್ಟಿಪಲ್ ಅಂಕ ಖಾತೆಗೆ. ಹಿಡಿತಗಳ ಸರದಾರಾಗಿ ತೇಜಸ್ ಹರ್ಷಿತ್ ಕಾರ್ನರ್ ವಿಭಾಗದಿಂದ ಆಕ್ರಮಣ ಬಂತು.
ವಿಶೇಷ ಅತಿಥಿಗಳಾಗಿ
ಸಮಯದಲ್ಲಿ ಮಾಡು ಇಲ್ಲವೇ ಮಣಿ. ಭಾಸ್ಕರ್ ಹರ್ಷಿತ್ ಅನುಭವವಿದೆ. ಅನೇಕ ವರ್ಷಗಳ ಕಬಡ್ಡಿಯ ಡಿಫೆಂಡರ್ಗಳಾಗಿ ರಣಾಂಗಣದಲ್ಲಿ ಆಟ ರಂಗೇರುತ್ತಾ ಇದೆ. 19-10ರಲ್ಲಿ 9 ಅಂಕಗಳ ಅಂತರ. ಮನೋಜ
ಹಾಗೆ ಮತ್ತೊಬ್ಬ ಗಣ್ಯರು ವಿಶೇಷ ಅತಿಥಿಗಳಾಗಿ ಆಗಮಿಸಿರುವಂತ ರಾಮು ಕಾಟೇಜ್ ಮಾಲೀಕರಾದಂಥ ರಾಮಣ್ಣವರು, ರಾಮೂರವರು ದಯಮಾಡಿ ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಅವ್ರಿಗೂ ಕೂಡ
ಎಸ್ಕೇಪ್ ಸ್ಕಿಲ್ಗಳನ್ನು ಬಳಸಿಕೊಳ್ಳುವ ಮೂಲಕವಾಗಿ ಕದನದಲ್ಲಿ ಅಂತರವನ್ನು ಕುಗ್ಗಿಸಿಕೊಳ್ಳ.
ಒಂದು ವೇದಿಕೆಯಲ್ಲಿ
19-11, 19-11ರಲ್ಲಿ ಉಳಿದಿರುವ ಸಮಯದಲ್ಲಿ ಹೋರಾಟ ಹೇಗಿರಲಿದೆ? ಈ ಪಂದ್ಯದಲ್ಲಿ ಮರಳುವ ಆಟವನ್ನು ಆಡಬಲ್ಲದೆ ಕದಂಬ ಕೆನ್ನಾಳು. ಸಾತನೂರು ಕೆನ್ನಾಳು ತಂಡಗಳ ಮಧ್ಯೆ ಕದನವಿದೆ. ಯಶಸ್ವಿ ಟಚ್ ಬರ್ತಾ ಇದೆ. ರೈಟ್ ಕಾರ್ನರ್ನಲ್ಲಿ ದಾಳಿಗಾರ ಮನೋಜರಿಂದ ಆಕ್ರಮಣ. ಅಂತರ 7ಕ್ಕಿಳಿತಾ ಇದೆ.
ರಾಮು ಅವರಿಗೆ ಧನ್ಯವಾದಗಳು.
ಈಗ ಮತ್ತೊಬ್ಬರು ಗಣ್ಯರು ಪಟೇಲ ಡಾಬಾ ಮಾಲೀಕರಾದಂಥ ರಾಮಕೃಷ್ಣೇಗೌಡರು ಅವರು ಕೂಡ ಮಾರಿ ಸ್ಥಳ sports club, Gandharva sports club ಹಾಗೂ ಕುಂಬಾರ ಕುಪ್ಪಲು ಗ್ರಾಮಸ್ಥರ ಪರವಾಗಿ ಅವರನ್ನ ಗೌರವಿಸುವಂತ ಕೆಲಸ ನಡೀತಾ ಇದೆ.
ಸರ್ವಾಂಗೀಣ ಆಟದ ರಂಗೇರಿಸಿಕೊಂಡಂತಹ ಹೋರಾಟದ ಅವಧಿಯಲ್ಲಿ ಪಂದ್ಯ 19-12ರಲ್ಲಿ 7 ಅಂಕಗಳ ಅಂತರದಲ್ಲಿ ಹೋರಾಟವಿದೆ. ಮನೋಜ ನಿರಂತರವಾಗಿ ದಾಳಿ ಮುಂದುವರಿತಾ ಇದೆ ಕದನದಲ್ಲಿ. ಡಬಲ್ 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 ಎಂತ ಗುಮ್ಮುತ್ತಾ ಇದೆ, ನುಗ್ಗಿ ಹೊಡಿತೀವಿ. And it is 2012, 2012ರಲ್ಲಿ ಕದನ ಪ್ರಮುಖ ಹಂತದಲ್ಲಿ ಡಿಫೆಂಡರ್ಗಳ ಆರ್ಭಟ. 20-13 ಅಂತರ 7. ಹೇಮಂತ
ಮತ್ತೊಬ್ಬರು ವಿಶೇಷ ಅತಿಥಿಗಳಾಗಿ ಆಗಮಿಸಿರುವಂತ ಮಾದೇವಣ್ಣ ಅವರ ಸುಪುತ್ರರಾದಂಥ ಪ್ರಮೋದ್ ಅವರು, ಬಿಜೆಪಿಯ ಮುಖಂಡರು, ದಯಮಾಡಿ ಅವರು ಕೂಡ ವೇದಿಕೆಯ ಮುಂಭಾಗಕ್ಕೆ ಬರಬೇಕು.
ಹೇಮಂತ ದಾಳಿಯಲ್ಲಿ ಜವಾಬ್ದಾರಿಯನ್ನು ಮೆರೆದ ಅಂಕಗಳು. ದೀಪಾವಳಿಯ ಸಂಭ್ರಮದ ಕಬಡ್ಡಿಯಲ್ಲಿ ಏನಿದೆ ಏನಿಲ್ಲ ಎಲ್ಲವೂ ಇದೆ. ಆಟ ರಂಗೇರಿಸಿಕೊಳ್ಳುತ್ತಾ ಇದೆ. ರಾಕೇಶ ಅನಿರೀಕ್ಷಿತ ಆಘಾತ. ಸಮಯ ಕಡಿಮೆ ಇದೆ. ಕ್ಯಾತ್ನಲ್ಲಿ ಯಂಗ್ ಸ್ಟಾರ್ ಎರಡು ತಂಡಗಳು ಕೂಡ ಅಂಕಣಕ್ಕೆ ಆದಷ್ಟು ಬೇಗನೆ ಬರುವುದಕ್ಕೆ ಪೂರ್ವ ಸಿದ್ಧತೆಗಳ ಮುಗಿಸಿಕೊಳ್ಳಿ. 22-14ರಲ್ಲಿ ಹೋರಾಟವಿದೆ. ಉಳಿದಿರುವ ಸಮಯದಲ್ಲಿ ಪಂದ್ಯ ಹಿಡಿತದಲ್ಲಿ ಇಟ್ಟುಕೊಳ್ಳುವಂತ ಜಾನ್ಮಯ ರಂಗೇರಿಸಿಕೊಳ್ಳಬಲ್ಲ ಪ್ರಯತ್ನ. ತಪ್ಪುಗಳ ಪುನರಾವರ್ತನೆ. 22-15, 22-15ರಲ್ಲಿ ಕದನವಿದೆ. ಶ್ರೀಯುತರಿಗೆ ಆದರಣೀಯ ಸ್ವಾಗತ ಕಾರ್ಯಕ್ರಮದ ಭವ್ಯ ವೇದಿಕೆಗೆ. ಅದೇ ರೀತಿಯಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷರಾಗಿರುವಂತಹ ಶ್ರೀ ಬಾಬು ಅವರು ಕೂಡ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಜೊತೆಯಾಗ್ತಿದ್ದಾರೆ. ಖಜಾಂಚಿಯವರು ತಮ್ಮನ್ನ ಕೂಡ ಸಮಾಜ ಸೇವಕರು ಗೌರವಾನ್ವಿತ ಶ್ರೀ ಉಮೇಶ್ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಜೊತೆಯಾಗ್ತಾರೆ. ತಮಗೂ ಕೂಡ ಆದರಣೀಯ ಸ್ವಾಗತ. ಅದೇ ರೀತಿಯಲ್ಲಿ ಮತ್ತೋರ್ವರು ಸಮಾಜ ಸೇವಕರು ಶ್ರೀ ಲಕ್ಷ್ಮೀಶ್ ಅವರು ತಮಗೂ ಕೂಡ ಕಾರ್ಯಕ್ರಮಕ್ಕೆ ಆದರಣೀಯ. ವೇದಿಕೆಯಲ್ಲಿದ್ದೀರಾ, ದಯವಿಟ್ಟು ಇಳೀರಿ. ಅತಿಥಿಗಳನ್ನ ಹೊರತುಪಡಿಸಿ ಉಳಿದವರೆಲ್ಲರೂ ದಯವಿಟ್ಟು ಇಳಿಬೇಕನ್ನ. ಗೆಸ್ಟ್ಗಳು ಬಂದಾಗ ಕೂತ್ಕೊಳ್ಳಿಕ್ಕೆ ಮತ್ತೆ ಜಾಗ ಕಡಿಮೆ ಆಗುತ್ತೆ. ದಯವಿಟ್ಟು ಎಲ್ಲರೂ ಅತಿಥಿಗಳನ್ನ ಹೊರತುಪಡಿಸಿ ಪ್ರೀತಿಯಿಂದ ದಯವಿಟ್ಟು ಅಲ್ಲಿಂದ ಈ ಕಡೆ ಬನ್ನಿ. ಅಲ್ಲಿಂದ ವಾಲಂಟಿಯರ್ಸ್ ಎಲ್ಲರನ್ನು ಕಳಿಸಿ ಅಣ್ಣ. ಕ್ಯಾತನಲ್ಲಿ ಯಂಗ್ ಸ್ಟಾರ್ ಮುಂದಿನ ಕದನಕ್ಕಾಗಿ ತಂಡಗಳು ಬನ್ನಿ ಒಳಾಂಗಣಕ್ಕೆ ಆದಷ್ಟು ಬೇಗನೆ. 26-15ರಲ್ಲಿ ಹೋರಾಟ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಅವಳಿ ಡಿಫೆಂಡರ್ಗಳ ಮಧ್ಯೆ ರಾಖಿ, ಪರಿಪೂರ್ಣ ಹೆಜ್ಜೆ ರಾಖಿ ಅದು. ಲಾಸ್ಟ್ 5 ಮಿನಿಟ್ಸ್, ಅಂತಿಮ 5 ನಿಮಿಷಗಳ ಅವಧಿಯಲ್ಲಿ ಕದನವಿದೆ. 27-15. ಮೆಲ್ಲ ಮೆಲ್ಲನೆ ಹಿಡಿತಗಳ ಅವಕಾಶಗಳನ್ನು ಉಳಿಸಿಕೊಳ್ಳುವ ಹೆಜ್ಜೆಗಳಲ್ಲಿ ಪಂದ್ಯ 12 ಅಂಕಗಳ ಅಂತರವಿದೆ. ಈ ಭಾಗದ ಕಾಂಗ್ರೆಸ್ನ ಮುಖಂಡರು, ಕೇಬಲ್ನ ಮಾಲೀಕರು ಆಗಿರುವಂತಹ ಶ್ರೀಯುತ ಮಹೇಶ್ ಅವರು ನಮ್ಮೊಂದಿಗೆ ಕಾರ್ಯಕ್ರಮದಲ್ಲಿ ಜೊತೆಯಾಗ್ತಾ ಇದ್ದಾರೆ. ಶ್ರೀಯುತರಿಗೆ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಮಾಡಿಕೊಳ್ಳುತ್ತಾ ಇದ್ದೇವೆ ವೇದಿಕೆಗೆ. 27-16 17, 27-17, ಅಂತರ 10ರಲ್ಲಿ. Harshit Hemantha super tackle on ಆಗಿದೆ. ಲಾಸ್ಟ್ 4 ಮಿನಿಟ್ಸ್, ಕೊನೆಯ 4 ನಿಮಿಷಗಳ ಅವಧಿಯಲ್ಲಿ ಕದನವಿದೆ. ಅಂತಿಮ ಆಟಗಾರ ಹರ್ಷಿತ್ ದಾಳಿಯಲ್ಲಿ. ಕದಂಬ ಕೆನ್ನಾಲುವಿನ ಅಂತಿಮ ಆಸರೆ. ಸಮಯೋಚಿತವಾದ ಹೆಜ್ಜೆಯಲ್ಲಿ ಪಂದ್ಯವನ್ನ ಮುಂದುವರಿಸಿಕೊಳ್ಳುವ ತವಕ ಸೆಮಿಫೈನಲ್ ಕನಸುಗಳನ್ನು ಜೀವಂತವಾಗಿರಿಸಿಕೊಳ್ಳಬಲ್ಲುದೆ.
ಮುಖಂಡರಾದಂಥ ಮಹೇಶ್ ಅವರು ಕೂಡ ಆಗಮಿಸಿದ್ದಾರೆ. ಮಹೇಶ್ ಅವರು
29-18, 29-18ರಲ್ಲಿ ಕದನವಿದೆ. ಕ್ಯಾತನಲ್ಲಿ ಯಂಗ್ ಸ್ಟಾರ್. ಮುಂದಿನ ಪಂದ್ಯಕ್ಕಾಗಿ ತಂಡಗಳು ಅಂಕಣಕ್ಕಿಳಿಯಿರಿ. ಪ್ರತಿಮಾ ಆಟಗಾರ the best ರೈಡರ್ಗೆ ಕೊಡುವಂತಹ ಸ್ಮಾರ್ಟ್ ವಾಚ್ನ ಕೊಡುಗೆಯನ್ನ ಶಿವಮ ಮದೇಗೌಡರ ಶಿವಮಾಧು ಅವರ ಮಕ್ಕಳಾದಂತಹ ಶ್ರೀಯುತ ಅಭಿಯವರು ನೀಡಿ ಗೌರವಿಸಿದ್ದಾರೆ. ಈ ಪಂದ್ಯದ ಬೆಸ್ಟ್ ರೈಡರ್ಗೆ ಕೊಡುವಂತಹ ಸ್ಮಾರ್ಟ್ ವಾಚ್ನ ಕೊಡುಗೆ.
ಬನ್ನಿ. ಔಪಚಾರಿಕತೆಗಳ ಜೊತೆಗೆ ಸಾತನೂರು ಮೊದಲ ಇವತ್ತಿನ ಪಂದ್ಯದ ಮೊದಲ ತಂಡವಾಗಿ ಸೆಮಿಫೈನಲ್ ಕನಸುಗಳನ್ನ ಜೀವಂತವಾಗಿರಿಸಿಕೊಳ್ತಾ ಇದೆ. ಅಭಿನಂದನೆಗಳು ಕದಂಬ ಕೆನ್ನಾಳು ತಂಡದ ಎಲ್ಲ ಆಟಗಾರರಿಗೆ. ಸೊ ಈ ಪಂದ್ಯದ ಬೆಸ್ಟ್ ರೈಡರ್ ಆಗಿ, ಬೆಸ್ಟ್ ಪ್ಲೇಯರ್ ಆಗಿ ಆಯ್ಕೆಗೊಂಡಿರುವಂತಹ ಆಟಗಾರ ರಾಕೇಶ್.